ಮಂಡ್ಯದಲ್ಲಿ ನಡೆಯುತ್ತಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಕನ್ನಡ ಹಾಗೂ ಸಾಂಸ್ಕೃತಿಕ ಇಲಾಖೆ ವತಿಯಿಂದ ಕನ್ನಡದ ರಥದ ಮೂಲಕ ಕನ್ನಡದ ಹಿರಿಮೆ ಹಾಗೂ ಐತಿಹಾಸಿಕ ಪರಂಪರೆಯನ್ನು ಜನರಿಗೆ ತಿಳಿಸುವ ಕೆಲಸ ಕರ್ನಾಟಕ ಸರ್ಕಾರದಿಂದ ಮಾಡಲಾಗುತ್ತಿದೆ. ಇಂದು ರಾಜ್ಯದ ಗಡಿಭಾಗ ಅತ್ತಿಬೆಲೆ ಗಡಿ ಗೋಪುರಕ್ಕೆ ಆಗಮಿಸಿದ ಕನ್ನಡದ ರಥವನ್ನ ಕನ್ನಡ ಪರ ಹೋರಾಟಗಾರರು ಹಾಗೂ ಅಧಿಕಾರಿಗಳು ಹಾಗೂ ಶಾಲಾ ಮಕ್ಕಳು ಆತ್ಮೀಯವಾಗಿ ಬರಮಾಡಿಕೊಂಡರು. ಇಂದು ಆನೇಕಲ್ ತಾಲೂಕಿನಲ್ಲಿ ಅನೇಕ ಪಂಚಾಯಿತಿಗಳಿಗೆ ಭೇಟಿ ಕೊಟ್ಟ ಕನ್ನಡಾಂಬೆಯ ರಥೋತ್ಸವ ನವೆಂಬರ್ ತಿಂಗಳಿನಲ್ಲಿ ಸಾಕು. ನವೆಂಬರ್ ತಿಂಗಳು ಬಂದರೆ ಸಾಕು, ಕರ್ನಾಟಕದ ಪ್ರಮುಖ ಪಟ್ಟಣಗಳಲ್ಲಿ, ಪ್ರತಿ ಗ್ರಾಮಗಳಲ್ಲಿ ಕನ್ನಡ ರಾಜ್ಯೋತ್ಸವ ಹಬ್ಬದ ರೀತಿ ಮಾಡುವುದು ಮೊದಲಿನಿಂದಲೂ ವಾಡಿಕೆ. ಆದರೆ ಈ ಬಾರಿ ಸರ್ಕಾರದ ವತಿಯಿಂದ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯ ವತಿಯಿಂದ ರಾಜ್ಯ ವ್ಯಾಪ್ತಿ ಕನ್ನಡಾಂಬೆಯನ್ನ ರಥದಲ್ಲಿ ಕೂರಿಸಿ ರಾಜ್ಯದ ಮೂಲೆ ಮೂಲೆಗಳಿಗೆ ಹೋಗಿ ಪಂಚಾಯಿತಿ, ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹೀಗೆ ಅನೇಕ ಸರ್ಕಾರಿ ಸ್ವಾಮ್ಯದ ಕಾರ್ಯಾಲಯಗಳಿಗೆ ಭೇಟಿ ನೀಡಲಾಗುತ್ತಿದೆ. ಇನ್ನು ಕನ್ನಡಾಂಬೆಯ ರಥ ಬರುವುದು ತಿಳಿದ ಅನೇಕ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಪಿಡಿಒಗಳು, ಕಾರ್ಯದರ್ಶಿಗಳು, ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಕನ್ನಡಾಂಬೆಯ ರಥವನ್ನು ಅದ್ಧೂರಿಯಾಗಿ ಸ್ವಾಗತ ಮಾಡಿ ಕಳಿಸಿಕೊಡುತ್ತಿದ್ದಾರೆ.
ಕನ್ನಡ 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 ಅಂದ್ರೆ ಬನ್ನಿ ನಮ್ಮ ಸಂಗಡ ಅಂತ ಹೇಳ್ಬೇಕು ವಿದ್ಯಾರ್ಥಿಗಳು. ಕನ್ನಡ ಕನ್ನಡ. ವಿಧಾನಸೌಧ ಕೇಳಿಸ್ಬೇಕು ನಿಮ್ಮ ಸೌಂಡು. ಕನ್ನಡ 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 ಕನ್ನಡ. ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ತಾಯಿ ರಾಜರಾಜೇಶ್ವರಿಗೆ. ಕನ್ನಡ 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 ಕನ್ನಡ. ಅಪ್ಪ ಬಾಯ್ ಕಡೆ ಸೈಡ್ ಬಾರ, ಸೈಡ್. ಸಾಕು ಸಾಕು ಸಾಕು. ಹಾ, ಪೂಜೆ ಇದೆ. ಏನೇ ಬರಲಿ, ಏನೇ ಬರಲಿ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ. ಆಯೋಜನೆ ಮಾಡಿದ ಪುರಸಭೆಯವರಿಗೆ ಮೊದಲು ಅವ್ರಿಗೆ. ಬೇಗ ಬೇಗ.
ಇದೆಲ್ಲ ನೇತೃತ್ವ ಮಂಜುನಾಥಣ್ಣನಿಗೆ, ಮೀಡಿಯಾದವ್ರು ಕಾಸು ಕೊಡು ಮಂಜುನಾಥಣ್ಣ.
ಕಾರ್ಯಕ್ರಮದಲ್ಲಿ ಪಟಾಪಟ್ ರವಿ ಅವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಜಾತ್ಯತೀತ ಜನತಾದಳ ವೇಮನ ಮಠದ ಸ್ವಾಮಿ ಎಪಿ ಸ್ಕೂಲ್ನ ಮುರಾರಿ ಸರ್ ಬಂದಿದ್ದಾರೆ. ನಮ್ಮ ಗುರುಗಳಾದ ತಾನಂ ಕುಮಾರಸ್ವಾಮಿ ಇದ್ದಾರೆ. ಆಮೇಲೆ ಎಲ್ಲ ಅತ್ತಿಬೆಲೆ ಎಲ್ಲ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಎಲ್ಲರೂ ಬಂದಿದ್ದಾರೆ. ಎಲ್ರಿಗೂ ಕೂಡ ಬಸವಣ್ಣನವರು, ರನ್ನ ಚನ್ನ ಪೊನ್ನ ಎಲ್ಲ ಇಲ್ಲೇ ಇದ್ದಾರೆ.
ಸ್ವಲ್ಪ ಹಿಂದೆ ನಡೀರಿ ನೀವು.
ಎಲ್ಲರೂ ಕೂಡ ಇವತ್ತೊಂದು ಸಂಕಲ್ಪ ತೆಗೆದುಕೋಬೇಕು. ಇಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಕನ್ನಡದ ಮಕ್ಕಳು, ಕನ್ನಡದಲ್ಲೇ ಸಹಿ ಮಾಡುತ್ತೀವಿ ಅಂತೇಳಿ ಇವತ್ತಿಂದಾನೆ, ಆಯ್ತಾ? ನಮ್ಮ ಮಾತೃಭಾಷೆ, ತಾಯಿ ಭಾಷೆ ಕನ್ನಡದಲ್ಲೇ ಸಹಿ ಮಾಡ್ತೇವೆ ಅಂತೇಳಿ ಒಂದು ಸಂಕಲ್ಪ ತೆಗೆದುಕೊಳ್ಳಿ.
ಸರ್, ಮಂಗಳಾರತಿ ಮಾಡಲಿ. Side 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 side.
ಬನ್ನಿ ಸರ್, ಪಟ ಪಟ ಸ್ವಲ್ಪ ಇದು ಬನ್ನಿ ಬನ್ನಿ ಸರ್, ಮುಂದೆ ಸ್ವಾಮಿಗಳು ಬನ್ನಿ, ಗುರುಜಿಗಳು ತಾನಮ್ಮವ್ರು ಬನ್ನಿ.
Ready ready ready, okay ಬಾಣ. ಸ್ವಲ್ಪ ಸೈಡ್ ಸೈಡ್ ಸೈಡ್.
ಕನ್ನಡ ಎತ್ತಿ, ಕನ್ನಡ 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 ಕನ್ನಡ. 2500 ವರ್ಷಗಳ ಇತಿಹಾಸ ಇರುವ ಕನ್ನಡ ಭಾಷೆಗೆ ಪೂಜೆ ಮಾಡ್ಬಿಡೋಣ ಪಾಪ. ಕಳಶ ತಗೊಳ್ಳಿ. ಶಿಕ್ಷಕರು.
ನಮ್ಮೆಲ್ಲರೂ ಕೂಡ ಒಂದು ಹಬ್ಬದ ಒಂದು ವಾತಾವರಣ ಸಂಭ್ರಮ ನಮ್ಮಲ್ಲಿ ಮನೆ ಮಾಡಿದೆ. ಈ ಒಂದು ಅತ್ತಿಬೆಲೆ ಪುರಸಭೆಯಲ್ಲಿ ವಿಜೃಂಭಣೆಯಿಂದ ನಡೆಯುತ್ತಿರುವಂತಹ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅತ್ತಿಬೆಲೆ ಅಲ್ಲಿ ಇರ್ತಕ್ಕಂತಹ ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರು, ವಿಶೇಷವಾಗಿ ಕನ್ನಡ ಜನಜಾಗೃತಿ ಸಂಘದವರು, ಹಾಗೆ ನಮ್ಮ ದೇವಣ್ಣವರು, ಮತ್ತೆ ಪಟಪಟ ರವಿಯಣ್ಣವರು, ಹಾಗೆ ಕುಮಾರಸ್ವಾಮಿ ಸರ್ ಅವರು ಪ್ರಥಮ ಬಾರಿಗೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಕರೆಸಿ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಮಾಡುವಂತ ಕೀರ್ತಿ ಹೆಗ್ಗಳಿಕೆ ಅವ್ರಿಗೆ ಸಲ್ತದೆ. ಅವ್ರು ಜೋರಾಗಿ ಒಂದು ಚಪ್ಪಾಳೆಯನ್ನು ಹೊಡೆದು ಈ ಒಂದು ಕಾರ್ಯಕ್ರಮಕ್ಕೆ ಅತ್ತಿಬೆಲೆ ನಮ್ಮ ನಗರಕ್ಕೆ ಅವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸರ್, ತಾವು ಮುಂದೆ ಬನ್ನಿ ಸರ್. ಈ ಒಂದು ಕಾರ್ಯಕ್ರಮ ಇಷ್ಟು ಅದ್ದೂರಿಯಾಗಿ ನೆರವೇರಲಿಕ್ಕೆ ಎಲ್ಲ ನಮ್ಮ ಮುನ್ರಾಜ್ ಅವರು, ಎಲ್ಲ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರುಗಳು, ಸಹ ಶಿಕ್ಷಕರು, ವಿಶೇಷವಾಗಿ ನಮ್ಮ BO ಕಚೇರಿಯಿಂದ ನಮ್ಮ ಶಿವಣ್ಣ ಸರ್ ಅವರು ಬಹಳ ನಮಗೆ ಮುತುವರ್ಜಿ ವಹಿಸಿ ಮಕ್ಕಳನ್ನೆಲ್ಲ ಒಂದು ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದ ಕಾರ್ಯಕ್ರಮ ಇಷ್ಟು ಅದ್ದೂರಿಯಾಗಿ ಯಶಸ್ವಿಯಾಗಿ ನೆರವೇರಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅವ್ರಿಗೂ ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಈ ಒಂದು ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಸುಲಲಿತವಾಗಿ, ಸುಸಂಬದ್ಧವಾಗಿ, ಅಚ್ಚುಕಟ್ಟಾಗಿ ನಡೀಲಿಕ್ಕೆ ನಮ್ಮ ತಾಲೂಕು ಆಡಳಿತ, ನಮ್ಮ ತಹಸೀಲ್ದಾರ್ ಸಾಹೇಬರು, ಮತ್ತೆ ನಮ್ಮ ಅತ್ತಿಬೆಲೆಯ DT ಸಾಹೇಬರು, ನಮ್ಮ ಅತ್ತಿಬೆಲೆ ಪುರಸಭೆಯ ಬಹುಮುಖ್ಯವಾಗಿ ಮುಖ್ಯಾಧಿಕಾರಿಗಳು ಅವರ ಒಂದು ಮಾರ್ಗದರ್ಶನದಲ್ಲಿ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಅವರೆಲ್ಲರಿಗೂ ಕೂಡ ನಾನು ಗೌರವಪೂರ್ವಕವಾಗಿ ತಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದ.
ತೇರು ಅತ್ತಿಬೆಲೆ ಪುರಸಭೆಗೆ ಆಗಮಿಸಿದ್ದು ಎಲ್ಲ ಸಂಘ ಸಂಸ್ಥೆಗಳೊಂದಿಗೆ ಹಾಗೂ ತಾಲೂಕು ಆಡಳಿತ ವತಿಯಿಂದ ಹಾಗೂ ಪುರಸಭೆ ವತಿಯಿಂದ ಹಾಗೂ ಎಲ್ಲ ಶಾಲಾ ಮಕ್ಕಳೊಂದಿಗೆ ಈ ದಿನ ನಾವು ಅತ್ತಿಬೆಲೆಗೆ ಬರಮಾಡಿಕೊಂಡು ಅದ್ದೂರಿಯಾಗಿ ಸ್ವಾಗತವನ್ನು ಮಾಡಿಕೊಂಡು ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗವಹಿಸಿ ಎಲ್ಲರನ್ನೂ ಯಶಸ್ವಿಯಾಗಿ ನಡೆಸ್ಕೊಂಡಿರೋದ್ರಿಂದ ಎಲ್ಲರಿಗೂ ನಾನು ಧನ್ಯವಾದಗಳನ್ನ.
ಈಗ ಇವತ್ತು ಏನು ನಮ್ಮ ಅತ್ತಿಬೆಲೆ ಪುರಸಭೆ ವ್ಯಾಪ್ತಿನಲ್ಲಿ ಇವತ್ತು ಸರ್ಕಾರದಿಂದ ಆಯೋಜನೆ ಮಾಡತಕ್ಕಂಥ ರಥಯಾತ್ರೆ, ಕನ್ನಡದ ತೇರು, ಭುವನೇಶ್ವರಿಯ ತೇರು, ಅತ್ತಿಬೆಲೆ ಜನತೆ, ಅತ್ತಿಬೆಲೆ ಎಲ್ಲ ಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕರು ಎಲ್ಲರೂ ಕೂಡ ಅದ್ದೂರಿಯಾಗಿ ಸ್ವಾಗತವನ್ನು ಮಾಡಿಕೊಂಡಿದ್ದೇವೆ. ಇವತ್ತು ಅತ್ತಿಬೆಲೆಯಲ್ಲಿ ಕನ್ನಡ ಪರ ಸಂಘಟನೆಯವರು ಮತ್ತೆ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಬಹಳ ಉತ್ಸಾಹದಿಂದ, ಉಲ್ಲಾಸದಿಂದ ದೊಡ್ಡ ತೇರನ್ನ ಬರಮಾಡಿಕೊಂಡಿದ್ದೇವೆ. ಎಲ್ರಿಗೂ ಒಳ್ಳೇದಾಗಲಿ. ಪುರಸಭೆಯ ಮುಖ್ಯಾಧಿಕಾರಿಗಳಾದಂಥ ಮಂಜುನಾಥ್ ಅವರು ಮತ್ತು ನಿರ್ವಾಹಕರಾದಂಥ ನಂಜುಂಡಸ್ವಾಮಿ ಅವರು ಬಹಳ ಯಶಸ್ವಿಯಾಗಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು. ಬಹಳ ಮುಖ್ಯವಾಗಿ ಈ ಶಾಲೆಯ APS Attibele public ಶಾಲೆಯ ಚೇರ್ಮನ್ ಆದಂಥ ಮುತ್ತರಾಜ್ ಅವರು ಮತ್ತೆ ತಾನಂ ಕುಮಾರಸ್ವಾಮಿ ಅವರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿದ್ದರು. ಅವರೆಲ್ಲರೂ ಕೂಡ ಸೇರಿ ಇವತ್ತು ಪಟಾಪಟ್ ರವಿ ಅವರು, ಜಾತ್ಯತೀತ ಜನತಾದಳದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಕೂಡ ಇದ್ರು, ಸ್ವಾಮೀಜಿಗಳಿದ್ರು. ಮತ್ತೆ ಅತ್ತಿಬೆಲೆ ಅನೇಕ ನಾಗರಿಕ ಬಂಧುಗಳು ಇದನ್ನ ಬಹಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಉದ್ದೇಶ ಇಷ್ಟೇ, ಕನ್ನಡವನ್ನ ಉಳಿಸಿ ಬೆಳೆಸ್ತಕ್ಕಂಥ ಒಂದು ಜವಾಬ್ದಾರಿ ವಿದ್ಯಾರ್ಥಿಗಳ, ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ. ಆ ನಿಟ್ಟಿನಲ್ಲಿ ಸರ್ಕಾರ ಈ ಒಂದು ಹೆಜ್ಜೆಯನ್ನು ಇಟ್ಟಿದೆ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಒಂದು ಶಾಸನಬದ್ಧವಾದಂಥ ಒಂದು ಕೆಲಸವನ್ನು ಸರ್ಕಾರ ಮಾಡಲಿ. ಉದ್ಯೋಗದಲ್ಲಿ, ಖಾಸಗಿ ಉದ್ಯೋಗದಲ್ಲಿ ಮೀಸಲಾತಿ ಕೊಡ್ತಕ್ಕಂಥ ಕೆಲಸವನ್ನ ಇದೇ ವಿದ್ಯಾರ್ಥಿಗಳಿಗೆ, ರಾಜ್ಯದ ವಿದ್ಯಾರ್ಥಿಗಳಿಗೆ ಕೊಡಲಿ. ಸರ್ಕಾರ ಒಂದು ಎಚ್ಚೆತ್ಕೊಳ್ಳಿ. ಒಂದು ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ, ಉದ್ಯೋಗ ಅಂದ್ರೆ ಕನ್ನಡ ಅಂದ ತಕ್ಷಣ ಕನ್ನಡ ಅಂದ್ರೆ ಅನ್ನದ ಭಾಷೆ ಆಗ್ಬೇಕಾಗಿದೆ. ಆ ಅನ್ನದ ಭಾಷೆ ಆಗ್ಬೇಕಾದ್ರೆ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಎಚ್ಚೆತ್ಕೋಬೇಕಂತೇಳಿ ಹೇಳ್ತಾ, ಅತ್ತಿಬೆಲೆ ಪುರಸಭೆ ಮತ್ತು ಅತ್ತಿಬೆಲೆ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ನಮಸ್ಕಾರ.